ಆದ್ರೆ ಇವಾಗ ಅವರ ಸಾವಿನ ಬಳಿಕ ಈ ರೀತಿ ಒಂದು ಕಾಂಟ್ರವರ್ಸಿ ಹುಟ್ಕೊಂಡಿದೆ. ಅವರ ಪತ್ನಿ ಒಂದ್ ರೀತಿ ಆರೋಪ ಮಾಡ್ತಾರೆ ಚಿತ್ರತಂಡದ ವಿರುದ್ಧ.
ಚಿತ್ರ ನಿರ್ಮಾಪಕರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಚಿತ್ರದ ಲಾಭಾಂಶ ಬಂದರೆ ನಮ್ಮ ಖರ್ಚೆಲ್ಲ ಕಳೆದು ಅದರಲ್ಲಿ 51% ಅವರ ಪತ್ನಿಗೆ ಕೊಡ್ತೀನಿ. ಇವತ್ತಿನ ಕನ್ನಡ ಚಿತ್ರರಂಗದಲ್ಲಿ ಈ ತರದ ಒಂದು ಸಿನಿಮಾ ರಿಲೀಸ್ ಆಗಿ ಲಾಭ ತರುತ್ತೆ ಅಂತ ಹೇಳಕ್ ನೀವು ಕಾನೂನಿನ ಮೆಟ್ಟಿಲಿನಲ್ಲಿ ಇದು ಪರಿಹಾರ ಆಗುವ ಸಮಸ್ಯೆ ತರ ಕಾಣಿಸೋದಿಲ್ಲ. 2020ರಲ್ಲೇ ಇದ್ರ ಡಬ್ಬಿಂಗ್ ಆಗಿ ಎದ್ದೇಳು ಮಂಜುನಾಥ.
ಓಕೆ.
ಸಿನಿಮಾಕ್ಕೆ ಲಾಭ ಬರ್ಲಿ ಬಿಡಲಿ, ಈ ಸೃಜನಶೀಲತೆಯ ಗೌರವಧನವನ್ನ ನೀವು ನಿರ್ಮಾಪಕ ನಿರ್ದೇಶಕರಿಗೆ ಕೊಡ್ಬೇಕು. ಈ ಪ್ರಕರಣದಲ್ಲಿ ಸ್ಟೇ ಸಿಕ್ಕಿದೆ ಅಂದ್ರೆ ಅರ್ಥ ಏನು ಅಂದ್ರೆ ಮೇಲ್ನೋಟದಲ್ಲಿ ಸತ್ಯಾಂಶ ಇದೆ. ಅವರು ಬಹುಶಃ ನನಗೆ ಎದ್ದೇಳು ಮಂಜುನಾಥದಲ್ಲಿದ್ದ ಗುರುಪ್ರಸಾದ ಬೇರೆ, ಡೈರೆಕ್ಟರ್ ಸ್ಪೆಷಲ್ ಇಂದ ಮುಂದೆ ಬಂದ ಗುರುಪ್ರಸಾದ ಬೇರೆ.
ನಮಸ್ಕಾರ ವೀಕ್ಷಕರೇ, hosadigantha digital ಚಾನೆಲ್ಗೆ ಸ್ವಾಗತ. ನಾನು ಜ್ಯೋತಿ ದಫೇದಾರ್. ಪ್ರತಿಭಾನ್ವಿತ ನಿರ್ದೇಶಕ ಗುರುಪ್ರಸಾದ್ ಅವರು ಸಾಲದ ಬಾಧೆಯನ್ನ ತಾಳಲಾರದೆ ಆತ್ಮಹತ್ಯೆಗೆ ಶರಣಾಗಿರುವುದು ನಿಮ್ಗೆಲ್ರಿಗೂ ಗೊತ್ತಿರೋ ವಿಚಾರವೇ. ಅವರು ನಿರ್ದೇಶಿಸಿ ನಟಿಸಿದಂತಹ ಕೊನೆಯ ಸಿನಿಮಾ ಎದ್ದೇಳು ಮಂಜುನಾಥ 2 ಭಾಗ ಅದಿವತ್ತು ರಿಲೀಸ್ ಆಗ್ಬೇಕಾಗಿತ್ತು. ಆದ್ರೆ ಅವರ ಎರಡನೇ ಪತ್ನಿ ಸುಮಿತ್ರಾ ಅವರು ಚಿತ್ರತಂಡದ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿ ಕೋರ್ಟ್ ಮೊರೆ ಹೋಗಿದ್ರು, ಸಿವಿಲ್ ಕೋರ್ಟ್ ಮೊರೆ ಹೋಗಿದ್ರು. ಚಿತ್ರತಂಡ ನಮ್ಗೆ ತುಂಬಾ ಮೋಸ ಮಾಡಿದೆ ಅಂದ್ರೆ ಅವರ ಗಂಡ ಏನು ಅಂತ ಹೇಳಿದ್ರೆ ತನ್ನ ಒಂದು ಬ್ಯಾನರ್ ನಲ್ಲಿ ಈ ಸಿನಿಮಾ ಮಾಡ್ಬೇಕು ಅಂತ ಇದ್ರು, ಕಂಟೆಂಟ್ ಅನ್ನ ಅವರ ರೀತಿಯಲ್ಲಿ ಬಳಸ್ಕೊಂಡಿಲ್ಲ ಚಿತ್ರತಂಡ, ನನ್ನ ಪತಿಯ ಹೆಸರಿನಲ್ಲಿ ಅವರು ಅಡ್ವಾಂಟೇಜ್ ತೆಗೆದುಕೊಂಡಿದ್ದಾರೆ ಅಂತ ಹೇಳಿ ಚಿತ್ರತಂಡದ ವಿರುದ್ಧ ಕೋರ್ಟ್ಗೆ ಮೊರೆ ಹೋಗಿದ್ರು. ಈ ಒಂದು ಕಾರಣಕ್ಕಾಗಿ ಈಗ ಕೋರ್ಟ್ ಈ ಒಂದು ಸಿನಿಮಾಗೆ ತಡೆಯಾಜ್ಞೆಯನ್ನ ಹೊರಡಿಸಿದೆ. ಹಾಗಾಗಿ ಇವತ್ತು ಸಿನಿಮಾ ರಿಲೀಸ್ ಆಗ್ತಾ ಇಲ್ಲ. ಅಂದ್ರೆ ಓವರ್ ಆಲ್ ಏನ್ ಡೆವಲಪ್ಮೆಂಟ್ ಆಗ್ತಾ ಇದೆ, ಎದ್ದೇಳು ಮಂಜುನಾಥ 2 ಏನಿದೆ ಅದು ನಿರ್ದೇಶಕ ಗುರುಪ್ರಸಾದ್ ಅವರ ಕಟ್ಟಕಡೆಯ ಸಿನಿಮಾ, ಅವರ ಒಂದು ಕನಸಿನ ಕೂಸು ಅಂತ ಹೇಳೋದು ಅವರ ಪತ್ನಿಯ ವಾದ. ಈ ಒಂದು ಸಿನಿಮಾವನ್ನ ಅವರ ಕನಸಿನ ಕೂಸಿನ ಪ್ರಾಜೆಕ್ಟ್ ಅನ್ನ ಚಿತ್ರತಂಡ ತಮಗ್ ಬೇಕಾದಾಗೆ ಬಳಸ್ಕೊಂಡಿದೆ ಅಂತ ಒಂದ್ ಕಡೆ ಅವರ ಪತ್ನಿಯ ವರ್ಷನ್ ಆದ್ರೆ, ಇನ್ನೊಂದು ಕಡೆ ಚಿತ್ರತಂಡ ಹೇಳೋದು ಇನ್ನೊಂದು ವರ್ಷನ್, ಇಲ್ಲ ನಾವು ಸಿನಿಮಾದ ಲಾಭಾಂಶ ಯಾವ ರೀತಿ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿ ನಿಮ್ ಶೇರ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ವಿ ಅಂತ. ಸೊ ಓವರ್ ಆಲ್ ಪ್ರಕರಣವನ್ನ ನೋಡೋದಿದ್ರೆ ಗುರುಪ್ರಸಾದ್ ಅವರ ಸಾವಿನ ಬಳಿಕ ಯಾಕೆ ಈ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ, ಅವರ ಸಾವನ್ನ ಎನ್ಕ್ಯಾಶ್ ಮಾಡ್ಕೊಡ್ಲಾಗ್ತಾ ಇದ್ಯಾ, ಚಿತ್ರತಂಡ ಬಳಸ್ಕೊಳ್ತಾ ಇದ್ಯಾ ಅಥವಾ ಅವರ ಪತ್ನಿ ಬಳಸ್ಕೊಳ್ತಾ ಇದ್ದಾರಾ? ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನೀಡೋದಕ್ಕೆ ನಮ್ ಜೊತೆಗೆ ಇದ್ದಾರೆ ಹಿರಿಯ ಪತ್ರಕರ್ತರಾದಂತಹ ns sreedhar murthy ಅವರು. ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ.
ಸರ್, ಓವರ್ ಆಲ್ ಆಗಿ ನೀವೊಂದು ಈ ಒಂದು ಪ್ರಕರಣವನ್ನ ಯಾವ ರೀತಿ ನೋಡ್ತೀರಾ ಸರ್? ಎದ್ದೇಳು ಮಂಜುನಾಥ 2 ನಿರ್ದೇಶಕ ಗುರುಪ್ರಸಾದ್ ಅವರ ಕೊನೆಯ ಸಿನಿಮಾ ಆಗಿತ್ತು, ಅವರು ಪ್ರತಿಭಾನ್ವಿತ ನಿರ್ದೇಶಕ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಇವಾಗ ಅವರ ಸಾವಿನ ಬಳಿಕ ಈ ರೀತಿ ಒಂದು ಕಾಂಟ್ರವರ್ಸಿ ಹುಟ್ಕೊಂಡಿದೆ. ಅವರ ಪತ್ನಿ ಒಂದ್ ರೀತಿ ಆರೋಪ ಮಾಡ್ತಾರೆ ಚಿತ್ರತಂಡದ ವಿರುದ್ಧ, ಚಿತ್ರತಂಡ ಇನ್ನೊಂದು ವರ್ಷನ್ ಹೇಳುತ್ತೆ. ನೀವ್ ಯಾವ ರೀತಿ ಅನಾಲಿಸಿಸ್ ಮಾಡ್ತೀರಾ ಸರ್ ಈ ಒಂದು ಪ್ರಕರಣವನ್ನ?
ಇದು ಕೆಲವು ಮುಖ್ಯವಾದ ಸಂಗತಿಗಳನ್ನ ಇಲ್ಲಿ ಗಮನಿಸಬೇಕು.
ಓಕೆ.
ಸಿನಿಮಾ ನಿರ್ಮಾಪಕರು ಯಾರು ಅಂತಂದ್ರೆ ಮೈಸೂರು ರಮೇಶು ಮತ್ತು ರವಿ ದೀಕ್ಷಿತ್, ಇನ್ನು 60 ಜನ ಕ್ರೌಡ್ ಫಂಡಿಂಗ್ ನಿಂದ ಆಗಿರ್ತಕ್ಕಂತಹ ಸಿನಿಮಾ. ಚಿತ್ರ ನಿರ್ಮಾಪಕರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಚಿತ್ರದ ಲಾಭಾಂಶ ಬಂದರೆ ನಮ್ಮ ಖರ್ಚೆಲ್ಲ ಕಳೆದು ಅದರಲ್ಲಿ 51% ಅವರ ಪತ್ನಿಗೆ ಕೊಡ್ತೀನಿ.
ಲಾಭಾಂಶ ಬಾರದೆ ಹೋದ್ರೆ ಏನು ದುಡ್ಡು ಕೊಡಲ್ಲ ಅನ್ನೋದು ಇವರ ವಾದ.
ಹ್ಮ್ ಹ್ಮ್
ಅವ್ರ ಪತ್ನಿ ಏನ್ ಕೇಳ್ತಾ ಇದ್ದಾರೆ ಅಂದ್ರೆ, ಲಾಭಾಂಶ ಬರುತ್ತೋ ಬಿಡುತ್ತೋ, ನನ್ ಗಂಡ ಎಷ್ಟು ದುಡ್ಡು ಹಾಕಿದ್ರೆ ಅಷ್ಟು ವಾಪಸ್ ಕೊಡಿ.
ಹ್ಮ್
ಸೊ ಇದು ಎರಡು ಆರ್ಗ್ಯುಮೆಂಟ್ಗೂ ಬಹುಶಃ ಲಿಂಕ್ ಬಹಳ ಕಷ್ಟ ಇದೆ. ಯಾಕೆ ಅಂತಂದ್ರೆ ಇವತ್ತಿನ ಕನ್ನಡ ಚಿತ್ರರಂಗದಲ್ಲಿ ಈ ತರದ ಒಂದ್ ಸಿನಿಮಾ ರಿಲೀಸ್ ಆಗಿ ಲಾಭ ತರುತ್ತೆ ಅಂತ ಹೇಳಕ್, ಲಾಭ ತಂದ ಮೇಲೆ ನಾನು 51% ಕೊಡ್ತೀನಿ ಅಂತಂದ್ರೆ ನಿಮ್ಮ ಸಿನಿಮಾ ಸುಮ್ನೆ 30 ಲಕ್ಷ ಅಂತ ಅನ್ಕೊಳ್ಳಿ, ಅದಕ್ಕಿಂತ ಜಾಸ್ತಿ ಇದೆ. 30 ಲಕ್ಷ ದುಡ್ಡಷ್ಟು ನನ್ಗೆ ಹಾಕಿದೀನಿ, ಅದಷ್ಟು ರಿಕವರ್ ಆದ ಮೇಲೆ ನಿಮ್ಗೆ 1 ಲಕ್ಷ ಬಂದ್ರೆ 50,000 ಕೊಡ್ತೀನಿ ಅನ್ನೋ ಲೆಕ್ಕ ಇದೆ.
ಹೌದು, ಕರೆಕ್ಟ್.
ಈ ಲೆಕ್ಕವನ್ನ ಅವ್ರ ಪತ್ನಿಗ್ ಮೊದ್ಲು ಗೊತ್ತಿರ್ಲಿಲ್ವಾ? ಇವ್ರು ದಡೀರ್ನೆ ಹೇಳ್ತಾ ಇದ್ದಾರ? ಅವ್ರ ಪತ್ನಿ ಮಾಡ್ತಿರೋ ವಾದ ಏನು ಅನ್ನೋದು ಬಹಳ ಗೊಂದಲ ಇರ್ತದೆ. ಇದು ಬಹುಶಃ ನೀವು ಕಾನೂನಿನ ಮೆಟ್ಟಿಲಿನಲ್ಲಿ ಇದು ಪರಿಹಾರ ಆಗುವ ಸಮಸ್ಯೆ ತರ ಕಾಣಿಸೋದಿಲ್ಲ.
ಹ್ಮ್ ಹ್ಮ್
ಆಮೇಲೆ ಇಡೀ ಚಿತ್ರದ ನೀವು ಟೈಮ್ ಲಾಗ್ ನೋಡ್ಕೊಂಡ್ ಬಂದ್ರೆ ಅದರ ಚಿತ್ರದ ನಾಯಕಿ ರಚಿತಾ ಮಹಾಲಕ್ಷ್ಮಿ ಹೇಳುವ ಪ್ರಕಾರ 2020ರಲ್ಲೇ ಇದ್ರ ಡಬ್ಬಿಂಗ್ ಆಯ್ತು.
ಓಕೆ.
ಎದ್ದೇಳು ಮಂಜುನಾಥ. ಅದಾದ ಮೇಲೆ ಇವರದ್ದು ರಂಗನಾಯಕ ಚಿತ್ರ ಬಿಡುಗಡೆ ಆಗಿದೆ 2024ರಲ್ಲಿ. 2020ರಲ್ಲಿ ಇದರ ಸಿನಿಮಾ ಡಬ್ಬಿಂಗ್ ನಲ್ಲಿ ನನ್ ಗಂಡನೇ ಪೂರ್ತಿ ದುಡ್ಡನ್ನ ತೊಡಗಿಸಿದ್ರು ಅಂತ ಹೇಳಿ ಅವ್ರ ಎರಡನೇ ಪತ್ನಿ ಸುಮಿತ್ರಾ ಅವ್ರು ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಏನಾದ್ರೂ ದಾಖಲೆ ಇದೆಯಾ ಗೊತ್ತಿಲ್ಲ. ಅಥವಾ ಈಗ ಯಾರು ತಮ್ಮ ನಿರ್ಮಾಪಕರು ಅಂತ ಕರ್ಕೊಳ್ತಾ ಇದ್ದಾರೋ ಅವರು ಹಣ ಹೂಡಿರುವುದಕ್ಕೆ ಏನಾದ್ರು ಒಪ್ಪಂದ ಮಾಡ್ಕೊಂಡಿದ್ದಾರ ಗುರುಪ್ರಸಾದ್ ಅವ್ರ ಹತ್ರ ಗೊತ್ತಿಲ್ಲ.
ಸರ್, ಗುರುಪ್ರಸಾದ್ ಅವರು ಕೂಡ ಇನ್ವೆಸ್ಟ್ ಅಂದ್ರೆ ಅವರು ಕೂಡ ಇದ್ ಮಾಡಿದಾರಾ? ಒನ್ ಆಫ್ the ಪ್ರೊಡ್ಯೂಸರಾ?
One of the producer. ಅದು ಏನಾಯ್ತು, ಅವರು ಎದ್ದೇಳು ಮಂಜುನಾಥ ಪಾರ್ಟ್ 2 ಆದ್ಮೇಲೆ ನನಗ್ ಗೊತ್ತಿದ್ದ ಹಾಗೆ ಡೈರೆಕ್ಟರ್ ಸ್ಪೆಷಲ್ ಬಂದ ಮೇಲೆ ಅವರು ಚಿತ್ರ ನಿರ್ಮಾಣದಲ್ಲಿ ತೊಡಗಿಸ್ಕೊಳ್ಳೋಕೆ.
ಹಾ, ಓಕೆ.
ಡೈರೆಕ್ಟರ್ ಸ್ಪೆಷಲ್ ಹಾಗೆ ಕ್ರೌಡ್ ಫಂಡಿಂಗ್ ನಲ್ಲಿ ಆದಂತ ಸಿನಿಮಾ. ಈ ಕ್ರೌಡ್ ಫಂಡಿಂಗ್ ಅಂತ ಹೇಳುವುದು ಕಾಪಿರೈಟ್ ನಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಆಗಿಲ್ಲ. ಇದು ಹೊಸ ಪರಿಕಲ್ಪನೆ. ನೀವು ಒಬ್ಬರೋ ಇಬ್ಬರೋ ನಿರ್ಮಾಪಕರಿದ್ದಾಗ ಏನ್ ಮಾಡ್ಬೋದು ಅನ್ನೋದು ನಮ್ಮ ಕಾಪಿರೈಟ್ ಆಕ್ಟ್ ಬಹಳ ಕ್ಲಿಯರ್ ಆಗಿ ಹೇಳುತ್ತೆ.
ಎಸ್.
ಆದರೆ ಬಹಳ ಜನ ನಿರ್ಮಾಪಕರಿದ್ದಾಗ ನೀವು ಹಣವನ್ನ ಹೇಗೆ ಹಂಚಿಕೆ ಮಾಡ್ತೀರಿ ಅಸ್ಪಷ್ಟ. ಆಮೇಲೆ ನಿರ್ಮಾಪಕರು ಈಗ ಏನು ಕೇಳ್ತಾ ಇದ್ದಾರೋ ಲಾಭಾಂಶ ಮಾತ್ರ ನಾವು ಕೊಡ್ತೀವಿ ಅನ್ನೋದನ್ನು ಕಾಪಿರೈಟ್ ಆಕ್ಟ್ ಕೂಡ ಎತ್ತಿ ಹಿಡಿಯುತ್ತೆ. ಆದ್ರೆ ಕಾಪಿರೈಟ್ ಆಕ್ಟ್ ಅಲ್ಲಿ ಇನ್ನೊಂದು ಕ್ಲಾಸ್ ಇದೆ, 31 ಅದು. ಅದು ಏನ್ ಹೇಳುತ್ತೆ ಅಂದ್ರೆ ನಿರ್ದೇಶಕರಿಗೆ ಸೃಜನಶೀಲ ಹಕ್ಕುಗಳಿರುತ್ತೆ. ಸೊ ನೀವು ಸಿನಿಮಾಕ್ಕೆ ಲಾಭ ಬರ್ಲಿ ಬಿಡಲಿ, ಈ ಸೃಜನಶೀಲತೆಯ ಗೌರವಧನವನ್ನ ನೀವು ನಿರ್ದೇಶಕರಿಗೆ ಕೊಡ್ಬೇಕಾಗುತ್ತೆ.
ನಿರ್ದೇಶಕರಿಗೆ.
ಮಠ ಗುರುಪ್ರಸಾದ್ ಅವರು ಈ ಸಿನಿಮಾದ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ, ಇದರ ಸಾಹಿತ್ಯವನ್ನ, ಸಂಭಾಷಣೆಯನ್ನ, ಗೀತೆಗಳನ್ನ ಬರೆದಿದ್ದಾರೆ, ನಿರ್ದೇಶನ ಕೂಡ ಮಾಡಿದ್ದಾರೆ. ಹೀಗಾಗಿ ಅವರಿಗೆ ನಿರ್ದೇಶನ, ಈ ಸೃಜನಶೀಲ ಹಕ್ಕುಗಳಿಗೆ ಸಂಬಂಧಪಟ್ಟ ಗೌರವಧನವನ್ನ ಪಡಿದ್ದಾರೆ. ನಿರ್ಮಾಪಕರು ಏನ್ ಕೇಳ್ತಾ ಇದ್ದಾರೆ, ನಮ್ಗೆ ಸಿನಿಮಾಕ್ ಲಾಭ ಬಂದ್ರೆ ಮಾತ್ರ ನಿಮಗ್ ದುಡ್ಡು ಕೊಡ್ತೀವಿ ಅಂತ ಹೇಳುವುದು, ನೀವು ಮಠ ಗುರುಪ್ರಸಾದ್ ಅವರನ್ನ ಒಬ್ಬ ಪಾರ್ಟ್ನರ್ ಆಗಿ ನೋಡಿದ್ರೆ ಸರಿಯಾದ ವಾದ. ಆದ್ರೆ ಅವ್ರು ಬರೀ ಪಾರ್ಟ್ನರ್ ಮಾತ್ರ ಅಲ್ಲ, ಅವರು ಈ ಚಿತ್ರದ ಸೃಜನಶೀಲ ಕಲಾವಿದರು ಕೂಡ, ಅವರ ಅಭಿನಯ ಕೂಡ ಮಾಡಿದ್ದಾರೆ. ಹಾಗಾದ್ರೆ ಈ ಸೃಜನಶೀಲತೆ ಎಲ್ಲ ನೀವು ಲೆಕ್ಕ ಹಾಕೊಂಡ್ರೆ ಅವರೇ ನಿರ್ಮಾಪಕರಾದ್ರೆ ಅವ್ರು ದುಡ್ಡು ತಗೋಬಾರ್ದ ಅಂದ್ರೆ ಇಲ್ಲ. ಕಾಪಿರೈಟ್ ಆಕ್ಟ್ ಬಹಳ ಕ್ಲಿಯರ್ ಆಗಿ ಹೇಳಿದೆ. ನನ್ನ ಸಿನಿಮಾದಲ್ಲಿ ನಾನೇ ಹಾಡು ಹೇಳಿ ನಾನು ದುಡ್ಡು ತಗೊಂಡ್ರೆ ಇದು ತಪ್ಪಿಲ್ಲ, ನನ್ನ ಅಕೌಂಟ್ ಅಲ್ಲಿ ತೋರಿಸ್.
ತಪ್ಪಿಲ್ಲ.
ನಾರ್ಮಲಿ ಒಂದು ಸಂಗತಿ ಅಂತೂ ನ್ಯಾಯಾಲಯದ ವ್ಯವಹಾರ ಗೊತ್ತಿರೋರಿಗೆ ಇರುತ್ತೆ, ಸ್ಟೇ ಕೊಡ್ಬೇಕಾದ್ರೆ ಅದು ಪ್ರೈಮಾ ಫೇಸ್ ಅಂತ ಕರೀತಾರೆ. ಮೇಲ್ನೋಟಕ್ಕೆ ಸತ್ಯಾಂಶ ಇದ್ರೆ ಮಾತ್ರ ಕೋರ್ಟ್ ಸ್ಟೇ ಕೊಡೋದು. ಯಾರಾದ್ರೂ ಪ್ರಾರ್ಥನೆ ಮಾಡಿದ ಕೂಡಲೇ ಸ್ಟೇ ಕೊಟ್ಬಿಡಲ್ಲ. ಈ ಪ್ರಕರಣದಲ್ಲಿ ಸ್ಟೇ ಸಿಕ್ಕಿದೆ ಅಂದ್ರೆ ಅರ್ಥ ಏನು ಅಂದ್ರೆ ಮೇಲ್ನೋಟದಲ್ಲಿ ಸತ್ಯಾಂಶ ಇದೆ ಅವರು ವಾದ.
ಓಕೆ, ಪತ್ನಿ ಕಡೆಯಿಂದ.
ಆದ್ರೆ ನೆಕ್ಸ್ಟ್ ಇದು ಆರ್ಗ್ಯುಮೆಂಟ್ ಹೋಗುತ್ತೆ, ಅದು ಲೋವರ್ ಕೋರ್ಟ್ ಅಲ್ಲಿ ಇದೆ, ಅದು ಹೈಯರ್ ಕೋರ್ಟ್ ವರ್ಗೂ ಹೋಗುತ್ತೆ. ಆದ್ರೆ ನೀವು ನ್ಯಾಯಾಲಯದ ಲೆಕ್ಕದಲ್ಲೇ ಹೋದ್ರೆ ಇದು ವರ್ಷಗಟ್ಟಲೆ ಹಿಡಿಯೋ ವ್ಯವಹಾರ ಇದೆ. ಈಗ ಬಹುಶಃ ಚಲನಚಿತ್ರ ವಾಣಿಜ್ಯ ಮಂಡಳಿ ಮಧ್ಯೆ ಪ್ರವೇಶ ಮಾಡಿ ಅವ್ರ ಪತ್ನಿ ಹೇಳೋ ಪ್ರಕಾರ ಅವ್ರು 4 ಲಕ್ಷ ಕೇಳಿದ್ರು, ಇವ್ರು ಕೊಡಕ್ಕಾಗಲ್ಲ ಅಂತಂದ್ರು ಅನ್ನೋದು ಅವ್ರ ಪತ್ನಿಯ ವಾದ.
ಸೊ
ಈ 4 ಲಕ್ಷವನ್ನು ಯಾವ ಅರ್ಥದಲ್ಲಿ ಕೇಳಿದ್ರು ಅವರು ಅನ್ನೋದು ಗೊತ್ತಿಲ್ಲ. ವಾದ ಎರಡ್ ತರ ಇರೋಕ್ ಸಾಧ್ಯ. ನನ್ ಗಂಡ ಕೂಡ ಒಬ್ಬ ನಿರ್ಮಾಪಕ ಆಗಿದ್ದ, ನಿರ್ಮಾಪಕನ ಪಾಲು ಅವನಿಗೆ ಸಿಕ್ಬೇಕು ಅಂತ.
ಎಸ್.
ಬಹುಶಃ ಅದೇ ಆರ್ಗ್ಯುಮೆಂಟ್ ಆದ್ರೆ ಸ್ಟೇ ಸಿಗ್ತಿರ್ಲಿಲ್ಲ ನನ್ ಪ್ರಕಾರ. ಆದ್ರೆ ಎರಡನೇ ವಾದ ಇದೆಯಲ್ಲ, ನನ್ನ ಗಂಡ ಅದಕ್ಕೆ ಸೃಜನಶೀಲ ಕೊಡುಗೆಯನ್ನ ಕೊಟ್ಟಿದ್ದಾರೆ, ಅವರ ಗೌರವಧನ ಕೊಡಿ ಅಂತ ಕೇಳಿದ್ರೆ ಅದು ಸ್ಟ್ಯಾಂಡ್ ಆಗಿ, ಈ ವಾದ ಸ್ಟ್ಯಾಂಡ್ ಆಗಿ
ಎಸ್. ಹೌದು ಸರ್. ಇನ್ನೊಂದ್ ಕಡೆ ಇದು ಕ್ರೌಡ್ ಫಂಡಿಂಗ್ ಕೂಡ ಇದೆ, ಆ ವಿಚಾರ ಕೂಡ ಇದೆ. ಅಂದ್ರೆ ಯಾವ್ದೋ ಒಬ್ರು ಕ್ಲೇಮ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನೀವೇ ಹೇಳಿದ್ರಿ ಒಂದು 60 ಜನ ಫಂಡ್ ಮಾಡಿದ್ದಾರೆ ಅಂತ ಹೇಳಿ. ಇದು ಕೂಡ ಎಲ್ಲೋ ಒಂದ್ ಕಡೆ ಬೇರೆ ರೀತಿ ಟ್ವಿಸ್ಟ್ ತಗೋಬಹುದಾ ಅಥವಾ ಅವರು ಕೂಡ ಕ್ಲೇಮ್ ಮಾಡ್ಬೋದಾ?
ಮಾಡಿದ್ದಾರೆ.
ಯಾವ ರೀತಿ ಸರ್ ಇದನ್ನ ನೋಡೋದಿದ್ರೆ?
ಇದು ಏನು ಅಂತಂದ್ರೆ ಕ್ರೌಡ್ ಫಂಡಿಂಗ್ ಅಂತ ಹೇಳುವುದು ಇವರ ಕಾಮನ್ ಮ್ಯಾನ್ ಟಾಕಿಂಗ್ ನಲ್ಲಿ ಇರ್ತಕ್ಕಂತಹ ಪದ ಇದು. ಕಾನೂನಿನ ಭಾಷೆಯಲ್ಲಿ 60 ಅಲ್ಲ 70 ಜನ ಇದ್ರು ಎಲ್ಲರೂ ನಿರ್ಮಾಪಕರು. 1 ರೂಪಾಯಿ ಹಾಕಿದ್ರು ಕೂಡ ನಾನು ನಿರ್ಮಾಪಕನೇ, ನಾನು ಕ್ಲೈಮ್ ಮಾಡೋದಕ್ಕೆ ನನಗೆ ಆರ್ಗ್ಯುಮೆಂಟ್ ಇದೆ. ಇವಾಗ ಏನಾಗತ್ತೆ, ಈ ರಿಟ್ ಪಿಟಿಷನ್ ಕೇವಲ ಲಾಭಾಂಶದ ಬಗ್ಗೆ ಆದರೆ ಕೋರ್ಟ್ ಈ 60 ಜನರ ವಾದವನ್ನ ಕೇಳ್ಬೋದು. 60 ಜನರ ವಾದವನ್ನ ಕೇಳಿದ ಮಾತ್ರ ಆರ್ಗ್ಯುಮೆಂಟ್ ಲೆವೆಲ್ಗೆ ಹೋದ್ರೆ 60 ಜನರ ವಾದವನ್ನು ಕೇಳೋದಕ್ಕೆ ಎಷ್ಟು ದಿನ ಬೇಕಾಗುತ್ತೆ?
ಹೌದು, it takes time.
ಅಥವಾ 60 ಜನ ಒಟ್ಟಿಗೆ ನಾವು ಜಾಯಿಂಟ್ ಫರ್ಮ್ ಅಂತ ಕರ್ಕೊಳ್ತಾರಾ, ಇದು ಗೊತ್ತಿಲ್ಲ. ಕ್ರೌಡ್ ಫಂಡಿಂಗ್ ಕಾನೂನಿನ ಪರಿಭಾಷೆಯಲ್ಲಿ ವಿಶ್ಲೇಷಿಸೋದು ಬಹಳ ಕಷ್ಟ. ನಿರ್ಮಾಣ ಸಂಸ್ಥೆಗಳ ವಿಷಯದಲ್ಲಿ ಅದು ಬಹಳ ಕ್ಲಿಯರ್ ಆಗಿ.
ಸೊ ಅಲ್ಲಿ 19A section ಇದೆ, ಅದು ಒಂಥರ ಪ್ರೈಮ ಫೇಸ್ ಸಿನಿಮಾ ಬಿಡುಗಡೆ ಆಗಬೇಕು ಅನ್ನೋ ಸಾರ್ವಜನಿಕ ಹಿತದೃಷ್ಟಿಯಲ್ಲಿ ಕೋರ್ಟ್ ಒಂದು ನಿರ್ಧಾರ ತಗೊಳಕ್ ಸಾಧ್ಯ.
ಸರ್, ಒಂದ್ ಕಡೆ ಗುರುಪ್ರಸಾದ್ ಅವರು ಪ್ರತಿಭಾನ್ವಿತ ನಿರ್ದೇಶಕ. ಇವಾಗ ನಾವು ಅವರ ಚಿತ್ರದ ಬಗ್ಗೆ ಮಾತಾಡ್ತಾ ಇದ್ವಿ, ನಿಮ್ಗೂ ಗೊತ್ತಿದೆ ನಿನ್ನೆ ಅಷ್ಟೇ ಅವರ ಆಡಿಯೋ ವೈರಲ್ ಆಗಿತ್ತು, ಕೊನೆ ಆಡಿಯೋ ಅವರ ಪತ್ನಿ ಜೊತೆ ಮಾತಾಡಿದ್ದು. ಅವ್ರು ತುಂಬಾ ಸ್ಟ್ರೆಸ್ ಆಗಿದ್ದಾರೆ ಅನ್ನೋ ರೀತಿಲಿ ಸೌಂಡ್ ಆಗ್ತಾ ಇತ್ತು. ನನ್ನ ಪಾಡಿ ಬಿಟ್ಬಿಡು, ನಾನು ಬದುಕಕ್ಕೂ ಆಗ್ತಿಲ್ಲ, ಇರೋಕ್ಕೂ ಆಗ್ತಿಲ್ಲ ಅಂತ ಅನ್ಕೊಂಡು ಹೆಂಡತಿ ಬೈತಾ ಇರೋದಾಗಿರ್ಬೋದು. ನೀವು ಕೂಡ ಅವರನ್ನ ಬಲ್ಲವರಾಗಿದ್ರಿಂದ ಕೇಳ್ತಾ ಇದ್ದೀನಿ, ಎಲ್ಲೋ ಒಂದ್ ಕಡೆ ಅವರ ಸ್ವಯಂಕೃತ ಅಪರಾಧವೇ ಇದಕ್ಕೆ ಕಾರಣ ಆಯ್ತಾ ಒಂದಿದು? ಇನ್ನೊಂದ್ ಕಡೆ ಇದೇನು ಉದ್ದೇಶಪೂರ್ವಕವಾಗಿ ಆಡಿಯೋ ವೈರಲ್ ಆಯ್ತಾ, ಅವ್ರ ಸಿನಿಮಾ ರಿಲೀಸ್ ಹತ್ರ ಬಂದಿತ್ತು ಅಂತಾನು? ಇವೆರಡರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇದು ಅದೇ, ಅದು ಅವ್ರ ಹೆಂಡತಿ ಕೂಡ ಅದೇ ಆಪಾದನೆ ಮಾಡ್ತಾ ಇರೋದು, ಉದ್ದೇಶಪೂರ್ವಕವಾಗಿ ವೈರಲ್ ಮಾಡಿದ್ದಾರೆ ಅಂತ ಹೇಳಿ. ಆ ವಿಡಿಯೋದಲ್ಲಿ ತಪ್ಪಾದಂತಹದ್ದು ಏನೂ ಇಲ್ಲ. ನೀವು ಗುರುಪ್ರಸಾದ್ ನೋಡಿದ್ರೆ ಅವ್ರು ಮಾತಾಡೋ ಶೈಲಿಯೇ ಹಾಗೆ. ಮತ್ತು ಅದರಲ್ಲಿ ಏನು ಅಂತಂದ್ರೆ ಹಣಕಾಸಿನ ಬಿಕ್ಕಟ್ಟಿನ ಸೂಚನೆ ಬಹುಶಃ 2 ವರ್ಷದಿಂದ ಅವ್ರು ಆ ಮಾತು ಹೇಳ್ತಾನೆ ಇದ್ರು. ಅಂದ್ರೆ ಕೊನೆಯ ಆಡಿಯೋದಲ್ಲಿ ನಿಮ್ಗೆ ಏನೋ ಒಂದು ಬಹಳ ಸತ್ಯ ಹೊರಗ್ ಬಂದಿದೆ ಅನ್ನೋ ತರ ಏನೋ ನಂಗೆ ಕಾಣಿಸ್ತಾ ಇಲ್ಲ ಅದ್ರಲ್ಲಿ.
ಹೌದು ಹೌದು.
ಬಹುಶಃ ನನಗೆ ಎದ್ದೇಳು ಮಂಜುನಾಥದಲ್ಲಿದ್ದ ಗುರುಪ್ರಸಾದ ಬೇರೆ, ಡೈರೆಕ್ಟರ್ ಸ್ಪೆಷಲ್ ಇಂದ ಮುಂದೆ ಬಂದ ಗುರುಪ್ರಸಾದ ಬೇರೆ. ನಿಮ್ಗೆ ಅದು ಎರಡನೇ ಸಲ ಬಂದ ಮೇಲಂತೂ ಅವ್ರು ತುಂಬಾ ಬದಲಾದ್ರು. ಅವ್ರಿಗೊಂದು ಮಹತ್ವಾಕಾಂಕ್ಷೆ ಇತ್ತು. ಅವ್ರು ಬಹುಶಃ ಬಾಡಿ ಗಾರ್ಡ್ ಅಂತ ಒಂದು ಸಿನಿಮಾ ಬಂತು, ಅದ್ರಲ್ಲಿ ಅವ್ರು ಆಕ್ಟ್ ಮಾಡಿದ್ರು. ಅದರಲ್ಲಿ ಅವರೇ ಒಂದು ಡೈಲಾಗ್ ಹೇಳ್ಕೊಂಡಿದ್ರು, ಸೊ ಅವನು ಗುರುಪ್ರಸಾದ್ ಅಲ್ಲ ಶುರುಪ್ರಸಾದ್, ಶುರು ಮಾಡ್ತಾನಷ್ಟೇ ಮುಗ್ಸಕ್ ಗೊತ್ತಿಲ್ಲ ಅವನಿಗೆ ಅಂತ ಹೇಳಿ ಅವ್ರನ್ನ ಅವರೇ ಗೇಲಿ ಮಾಡ್ಕೊಂಡಿದ್ರು.
ಓಕೆ.
ಸೊ ಅವ್ರಿಗೆ ಎಲ್ಲ ಒಂದು ಈ ತರದ ಗೊಂದಲಗಳು ಕಾಡ್ತಾ ಇರಬಹುದು. ಬಹುಶಃ ನನ್ಗೆ ಈ ವಾದವನ್ನೇ ಏನು ನಿರ್ಮಾಪಕರು ಹೇಳ್ತಾ ಇದಾರೋ, ಲಾಭಾಂಶ ಬಂದ್ರೆ ದುಡ್ಡು ಕೊಡ್ತೀನಿ ಅನ್ನೋ ವಾದವನ್ನ ಅವರು ಕೈ ಬಿಡೋದು ಒಳ್ಳೇದು ಅಂತ ಅನ್ಸುತ್ತೆ. ಬಹುಶಃ ಅವರು ಮಗಳ ಹೆಸರಲ್ಲಿ ಕೇಳ್ತಾ ಇದಾರೆ, ಒಂದ್ ಏನೋ ಒಂದು ಹಣವನ್ನು ಕೊಟ್ಟು ವ್ಯವಹಾರ ಮುಗಿಸ್ಕೊಳ್ಳೋದು ಒಳ್ಳೇದು ಅಂತ ನನ್ನ ಭಾವನೆ.
Okay, thank you so much sir, ಈ ಒಂದು ಡಿಸ್ಕಷನ್ ಭಾಗವಹಿಸಿ ನೀವು ನಿಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಂಡಿದ್ದೀರಾ. Thank you so much sir. So ನೋಡಿದ್ರಲ್ಲ ವೀಕ್ಷಕರೇ, ಪ್ರತಿಭಾನ್ವಿತ ನಿರ್ದೇಶಕ ಗುರುಪ್ರಸಾದ್ ಅವರು ಎಲ್ಲೋ ಒಂದ್ ಕಡೆ ತಮ್ಮ ಸ್ವಯಂಕೃತ ಅಪರಾಧದಿಂದ ಆತ್ಮಹತ್ಯೆಗೆ ಶರಣಾದ್ರು. ಆದ್ರೆ ಇವಾಗ ಅವರು ಅಭಿನಯಿಸಿ ಮತ್ತು ನಿರ್ದೇಶಿಸಿದಂತ ಕೊನೆ ಸಿನಿಮಾ ಎದ್ದೇಳು ಮಂಜುನಾಥ 2ಗೆ ಒಂದ್ ರೀತಿಯಲ್ಲಿ ತಡೆಯಾಜ್ಞೆ ಹೊರಡಿಸಿದೆ ಕೋರ್ಟ್. ಆದ್ರೆ ಅಭಿಮಾನಿಗಳ ಆಶಯ ಆದಷ್ಟು ಬೇಗ ಅವರ ಕೊನೆಯ ಚಿತ್ರ ಬಿಡುಗಡೆ ಆಗ್ಲಿ ಅನ್ನೋದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನು ನಮ್ಮ hosadigantha digital ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.